ಶಿಕ್ಷಕರ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಗುತ್ತದೆ?
September 5, August 15, November 14, October 2. ಸರಿಯಾದ ಉತ್ತರ ಸೆಪ್ಟೆಂಬರ್ 5.
ಭಾರತದ ರಾಷ್ಟ್ರಗೀತೆ ರಚಿಸಿದವರು ಯಾರು?
ಮಹಾತ್ಮ ಗಾಂಧಿ, ಸುಬ್ರಹ್ಮಣ್ಯ ಅಯ್ಯರ್, ರವೀಂದ್ರನಾಥ್ ಟ್ಯಾಗೂರ್, ಕುವೆಂಪು. ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೂರ್.
ಭಾರತದಲ್ಲಿ ಮೊದಲು ರೈಲು ಓಡಿದ ವರ್ಷ ಯಾವುದು?
1853, 1857, 1865, 1900. ಸರಿಯಾದ ಉತ್ತರ 1853.
ವಿಶ್ವದ ಅತಿ ಎತ್ತರದ ಪರ್ವತ ಯಾವುದು?
Dhaulagiri, K2, Kanchenjunga, Mount Everest. ಸರಿಯಾದ ಉತ್ತರ ಮೌಂಟ್ ಎವರೆಸ್ಟ್.
ನಂದಿನಿ ಹಾಲು ಯಾವ ರಾಜ್ಯದ ಕಂಪನಿ?
ಗೋವಾ, ಕರ್ನಾಟಕ, ತಮಿಳುನಾಡು, ಪಂಜಾಬ್. ಸರಿಯಾದ ಉತ್ತರ ಕರ್ನಾಟಕ.
ವಯಸ್ಕ ಮಾನವನಲ್ಲಿ ಎಷ್ಟು ಹಲ್ಲುಗಳಿವೆ?
24, 30, 32, 28. ಸರಿಯಾದ ಉತ್ತರ 32.
ಕಿರಣ್ ಬೇಡಿ ಯಾವ ಸೇವೆಯಲ್ಲಿ ಭಾರತದ ಮೊದಲ ಮಹಿಳೆ?
IPS, IAS, IAFS, IFS. ಸರಿಯಾದ ಉತ್ತರ IPS.
ಭಾರತದಲ್ಲಿ ಅತಿ ದೊಡ್ಡ ಅರಣ್ಯ ಪ್ರದೇಶ ಹೊಂದಿರುವ ರಾಜ್ಯ ಯಾವುದು?
ಕರ್ನಾಟಕ, ಒಡಿಸ್ಸಾ, ಮಹಾರಾಷ್ಟ್ರ, ಮಧ್ಯಪ್ರದೇಶ. ಸರಿಯಾದ ಉತ್ತರ ಮಧ್ಯಪ್ರದೇಶ.
ಕರ್ನಾಟಕದ ರಾಜ್ಯ ಹೂ ಯಾವುದು?
ಮಲ್ಲಿಗೆ, ಗುಲಾಬಿ, ಚೆಂಡು, ಕಮಲ.
ಸರಿಯಾದ ಉತ್ತರ ಕಮಲ.
ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ?
Carbon dioxide, ammonia, hydrogen, oxygen. ಸರಿಯಾದ ಉತ್ತರ ಕಾರ್ಬನ್ ಡೈಆಕ್ಸೈಡ್.
ಆಸ್ಟ್ರೇಲಿಯಾದ ರಾಷ್ಟ್ರೀಯ ಚಿಹ್ನೆ ಯಾವ ಪ್ರಾಣಿ?
ಹಿಮಕರಡಿ, ಜಿಂಕೆ, ಕೋಲ, ಕಾಂಗಾರು. ಸರಿಯಾದ ಉತ್ತರ ಕಾಂಗಾರು.
ಭಾರತದ ದೊಡ್ಡದಾದ ಯುದ್ಧ ಹಡಗು ಯಾವುದು?
INS Vikrant, INS Arihant, INS Chennai, INS Vishal. ಸರಿಯಾದ ಉತ್ತರ INS Vikrant.
ಜಗತ್ತಿನ ಅತಿದೊಡ್ಡ ದ್ವೀಪ ಯಾವ ಸಾಗರದಲ್ಲಿದೆ?
ಉತ್ತರ ಅಂಟಾರ್ಟಿಕ್, ಕೆಪ್ರೋರಿಯನ್, ಹಿಂದೂ ಮಹಾಸಾಗರ, ಭದ್ರಾಚಲ ಸಾಗರ. ಸರಿಯಾದ ಉತ್ತರ ಉತ್ತರ ಅಂಟಾರ್ಟಿಕಾ.
ಒಲಿಂಪಿಕ್ಸ್ ಆಟವನ್ನು ಮೊದಲು ಪ್ರಾರಂಭಿಸಿದವರು ಯಾರು?
ಚೀನಾ, ರೋಮನ್, ಗ್ರೀಕರು, ಭಾರತ. ಸರಿಯಾದ ಉತ್ತರ ಗ್ರೀಕರು.